ನನ್ನ ಹೆಸರು ನಯನಿಕಾ, ಊರು ಶಿವಮೊಗ್ಗ. ನಾನು ಈಗ ಒಂದು ಭಕ್ತಿಗೀತೆಯನ್ನು ಹೇಳುತ್ತೇನೆ. ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುದಕ್ಕೆ. ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುದಕ್ಕೆ. ಗಸಣೆಯಾಗಿದೆ ಭವ ವಿಷಯವಾರಿಧಿಯೊಳಗೆ, ಗಸಣೆಯಾಗಿದೆ ಭವ ವಿಷಯವಾರಿಧಿಯೊಳಗೆ, ಶಶಿಮುಖಿ ಕರುಣದಿ ಕಾಯೇ ತಾಯೇ, ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುದಕ್ಕೆ. ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು, ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು, ಚಂದವೇ ಅಮ್ಮ ನೋಡುವುದು. ಕಂದಾನಂದದಿ ಬಾಲ್ಯದಿಂದ ಸೇವೆಗೆ ಎನ್ನ, ಕಂದಾನಂದದಿ ಬಾಲ್ಯದಿಂದ ಸೇವೆಗೆ ಎನ್ನ, ಕರುಣದಿ ಕಣ್ಣೆತ್ತಿ ನೋಡೆ ತಾಯೇ, ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುದಕ್ಕೆ. ಪರರ ಅನ್ನವ ನುಂಡು ಪರರ ದಾನವ ಕೊಂಡು, ಪರರ ಅನ್ನವ ನುಂಡು ಪರರ ದಾನವ ಕೊಂಡು, ಪರಿ ಪರಿ ಕ್ಲೇಶಗಳೊಮ್ಮೆ ಪೃಥ್ವಿಯಿಂದ ಚಾರು ಚರಣವ ಮೊರೆ ಹೊಕ್ಕೆ, ಪೃಥ್ವಿಯಿಂದ ಚಾರು ಚರಣವ ಮೊರೆ ಹೊಕ್ಕೆ, ಹೃನ್ಮಂದಿರದಲ್ಲಿ ಬೇಗ ತಾಯೇ, ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ, ವಸುದೇವ ಸುತನ ಕಾಂಬುದಕ್ಕೆ. ಅಂದ ಚಂದಗಳೊಲ್ಲೆ ಬಂಧು ಬಳಗವೊಲ್ಲೆ, ಅಂದ ಚಂದಗಳೊಲ್ಲೆ ಬಂಧು ಬಳಗವೊಲ್ಲೆ, ಬಂಧನಕ್ಕೆಲ್ಲ ಕಾರಣವು ಪೃಥ್ವಿಯಿಂದ ಚಾರು ಚರಣವ ಮೊರೆ ಹೊಕ್ಕೆ, ಪೃಥ್ವಿಯಿಂದ ಚಾರು ಚರಣವ ಮೊರೆ ಹೊಕ್ಕೆ.
ನಿನ್ನ ಮಂದಿರದಲ್ಲಿ ಬೇಗ ತಾಯೇ ಹೊಸ ಕಣ್ಣು ಎನಗೆ ಹಚ್ಚಲೇಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ, ವಸುದೇವ ಸುತನ ಕಾಂಬುದಕ್ಕೆ, ವಸುದೇವ ಸುತನ ಕಾಂಬುದಕ್ಕೆ.